ತನ್ನ ಗ್ರಾಮೀಣ ಸೊಗಡಿನ ನಿಸರ್ಗ ಸೌಂದರ್ಯದಿಂದಲೇ ಹೊರ ಜಗತ್ತನ್ನು ಮರೆಸುವ ಸೌಂದರ್ಯದ ಖಣಿ ಎನಿಸಿಕೊಂಡಿರುವ ಮಾವಿನ ಕುರ್ವಾದಲ್ಲಿ ಶನಿವಾರ ಜಾತ್ರಾ ಮಹೋತ್ಸವದ ಸಂಭ್ರಮ ಮನೆ ಮಾಡಿತ್ತು. ಮಾವಿನಕುರ್ವಾದ ಗೋಪಾಲಕೃಷ್ಣ ದೇವರ ಜಾತ್ರೆಗೆ honnavara ತಾಲೂಕಿನಲ್ಲೇ ವಿಶೇಷವಾದ ಪ್ರಾಧಾನ್ಯತೆ ಇದೆ. ಈ ಜಾತ್ರೆಗೆ ಕೇವಲ ಮಾವಿನಕುರ್ವಾ ಮಾತ್ರವಲ್ಲ, ಹೊರ ಊರುಗಳಿಂದಲೂ ಜನರು ಬರುವುದು ಮತ್ತೊಂದು ವಿಶೇಷ. ಜಾತ್ರಾ ಮಹೋತ್ಸವದಂದು ಗೋಪಾಲಕೃಷ್ಣ ದೇವರಿಗೆ ಮಾಡುವ ವಿಶೇಷವಾದ ಹೂವಿನ ಅಲಂಕಾರ ಅದ್ಭುತವಾಗಿರುತ್ತದೆ. ಬಳಿಕ ಗೋಪಾಲಕೃಷ್ಣ ದೇವರಿಗೆ ವಿಶೇಷವಾದ ಪೂಜೆಯನ್ನ ಸಲ್ಲಿಸಲಾಯಿತು. ಜಾತ್ರಾ ಮಹೋತ್ಸವದ ನಿಮಿತ್ತ ಬೆಳಿಗ್ಗೆಯಿಂದಲೇ ಗೋಪಾಲಕೃಷ್ಣ ದೇವಸ್ಥಾನದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಜರುಗಿತು. ಸಂಜೆ ವಾದ್ಯವೃಂದದೊಂದಿಗೆ ಸಾವಿರಾರು ಭಕ್ತರು ಗೋಪಾಲಕೃಷ್ಣನಿಗೆ ಜೈಕಾರ ಹಾಕುವ ಮೂಲಕ ರಥವನ್ನ ಎಳೆದು ಧನ್ಯತೆ ಅನುಭವಿಸಿದರು.
Nudisiri news desk, Honnavara.